ಪಕ್ಷಕ್ಕೆ ಯಾರು ಮೋಸ ಮಾಡಿ ಪಕ್ಷ ಪಕ್ಷಕ್ಕೆ ಹಾನಿ ಮಾಡಿದ್ರು ಅವ್ನು ಯಾವ ಕಾರಣಕ್ಕೂ ಪಕ್ಷದಿಂದ ಪಕ್ಷಕ್ಕೆ ತಗೋಬಾರ್ದು ಅಂತ ನನ್ನ ನಿಲುವು ಮತ್ತು ಸಿದ್ದರಾಮಯ್ಯನವರು ಕೂಡ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ ಯಾವ ಕಾರಣಕ್ಕೂ ಅಂತವನ್ನ ನಾವು ಪಕ್ಷಕ್ಕೆ ತಗೊಳ್ಳಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಆ ನಿಲುವು ಮೇಲೆ ಇಡ್ತಾರೆ ಅಂತ ನನ್ನ ನನ್ನ ನಂಬಿಕೆ ಮತ್ತು ಯಾವ ಕಾರಣಕ್ಕೂ ಅವಕಾಶವಾದಿಯನ್ನು ರಾಜಕಾರಣದಲ್ಲಿ ಸಾಧ್ಯ ಆದಾಗ ಮಟ್ಟಾಗ್ತಕ್ಕಂಥ ಕೆಲಸ ಮಾಡಬೇಕು ಪಕ್ಷ ಮಾಡಬೇಕು ಇಲ್ಲಾಂದರೆ ನೈತಿಕತೆ ಇಟ್ಕೊಂಡು ಪ್ರಾಮಾಣಿಕತೆ ದುಡಿಯುವಂಥವ್ರಿಗೆ ನೆಲೆಯಲ್ಲಿರುತ್ತೆ ಬೇರೆ ಬೇರೆ ಕಾರಣಗಳಿಗೆ ಹಣ ಮತ್ತೊಂದು ಶಕ್ತಿ ಇದೆ ಅಂತೇಳಿ ನೀವು ಕರ್ಕೊಂಬಿಟ್ರೆ ಪಕ್ಷವನ್ನು ಕಟ್ಟಿದಂಥವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರಿಗೆ ನೋವಾಗುತ್ತೆ ಅವರಿಗೆ ಪಕ್ಷದ ಮೇಲೆ ನಂಬಿಕೆ ಇಲ್ಲ ಅದಕ್ಕೆ ಯಾವ ಕಾರಣಕ್ಕೂ ಇಂಥವ್ರು ತಗೋಬಾರ್ದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಸಿದ್ದರಾಮಯ್ಯ ಸರಿಯಲ್ಲ ನನ್ನ ನನ್ನ ದೃಷ್ಟಿಯಲ್ಲಿ ಸರಿಯಲ್ಲ ಅದು ಅದಕ್ಕಿಂತ ಮುಂದೆ ನಾನು ಹೇಳಲ್ಲ ಸೀಮಿತವಾಗಿ ನಮ್ಮ ಜಿಲ್ಲೆಗೆ ಸುಧಾಕರ ಅವಶ್ಯಕತೆ ಇಲ್ಲ ಸುಧಾಕರ್ ಬರೋದನ್ನು ನಾವೆಲ್ಲ ವಿರೋಧ ಮಾಡ್ತೀವಿ ಯಾವ ಕಾರಣಕ್ಕೂ ಸುಧಾಕರ್ನ ಇಲ್ಲಿ ಈ ಕ್ಷೇತ್ರದಲ್ಲಿ ಸೇರಿಸ್ಕೊಳೋದಕ್ಕೆ ಅವಕಾಶ ಕೊಡ್ತೀವಿ ಮಾಹಿತಿ ಇಲ್ಲ ನಾನು ಈ ಥರ ಪತ್ರಿಕೆಯಲ್ಲಿ ಅದರಲ್ಲಿ ಓದಿದ್ದೀನಿ ಅಂತ ಅಲ್ಲ ತಮ್ಮ ಅಭಿಪ್ರಾಯ ಕೇಳಿ ರಾಜಕಾರಣದಲ್ಲಿ ನೈತಿಕತೆ ಅನ್ನೋದು ಇರಬೇಕು ನಾವೆಲ್ಲ ಒಂದು ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡಿ ಅವಕಾಶಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಸಂದರ್ಭಕ್ಕೆ ನಾಟಕಗಳಾಡಿ ಜಿಲ್ಲಾ ಪರಿಷತ್ ಸಭೆಗೆ ಇಲ್ಲೇ ಇದ್ದಾರೆ ಅವ್ರ ತಂದೆಗೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಾವ ರೀತಿ ನಮ್ಮ ಹತ್ರ ಬಂದರು ಯಾವ ರೀತಿ ಹೊಂದಾಣಿಕೆ ಮಾಡಿಕೊಂಡರು ಎರಡು ಸಾವಿರದ ಹದಿಮೂರರಲ್ಲಿ ನಾನು ನಾಲ್ಕು ಸಲ ಗೆದ್ದ ಮೇಲೆ ಮೊದಲನೇ ಸಲ ಗೆದ್ದವರು ಗೆದ್ದೋರು ನಮ್ಮ ಬಂದಿರಬೇಕಾದ್ರೂ ಎಲ್ಲಾದರೂ ಉಂಟಾಯಿತು ಈ ರೀತಿ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥವ್ರು ಅವಕಾಶವಾದಗಳು ನಮಗೆ ಬೇಕಿಲ್ಲ